ನಮಸ್ತೆ, ನಾನು ನಿಮ್ಮ ಜಿ.ವಿ. ನರೋತ್ತಮ ಶರ್ಮಾ. ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಡಿಸೆಂಬರ್ ತಿಂಗಳ meenarashi ಸಂಜಾತರ ಮಾಸ ಭವಿಷ್ಯ ಫಲವನ್ನು ತಿಳಿಯೋಣ. ಈ ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಪೂರ್ವಭದ್ರ ಹಾಗೂ ಉತ್ತರ ಭಾದ್ರಪದ ನಕ್ಷತ್ರ ಸಂಜಾತರಿಗೆ ಅತ್ಯಧಿಕ ಶುಭ ಫಲಗಳುಂಟು. ಹಾಗೆಯೇ ರೇವತಿ ನಕ್ಷತ್ರ ಸಂಜಾತರಿಗೆ ಶುಭಾಶುಭ ಮಿಶ್ರ ಫಲಗಳಿರುತ್ತವೆ. ಈ ಡಿಸೆಂಬರ್ ತಿಂಗಳಲ್ಲಿ meenarashi ಸಂಜಾತರಿಗೆ ಶುಭಾಶುಭ ಮಿಶ್ರ ಫಲಗಳಲ್ಲಿ ಅಶುಭ ಫಲಗಳೇ ಹೆಚ್ಚಾಗಿರುತ್ತದೆಂದು ಹೇಳಬಹುದು. ಏಕೆಂದರೆ ತಿಂಗಳ ಆರಂಭದಲ್ಲಿ ಐದನೇ ಮನೆಯಲ್ಲಿದ್ದಂತಹ ದೇವಗುರು ಬೃಹಸ್ಪತಿಯ ಸಂಚಾರವು 5ನೇ ತಾರೀಕಿನಿಂದ 4ನೇ ಮನೆಯಲ್ಲಿ ಸಂಚರಿಸುತ್ತಾನೆ. 4ನೇ ಮನೆಯೆಂದರೆ ಅದು ಮಾತೃಭಾವ, ಸುಖಭಾವ ಫಲವೆಂದು ಅರ್ಥ. ಯಾವಾಗ 4ನೇ ಮನೆಯಲ್ಲಿ ನಿಮಗೆ ಗುರುವಿನ ಸಂಚಾರವಿರುತ್ತದೋ, 12ನೇ ಮನೆಯಲ್ಲಿ ರಾಹುವಿನ ಸಂಚಾರ, 6ನೇ ಮನೆಯಲ್ಲಿ ಕೇತುವಿನ ಸಂಚಾರ, ಎಲ್ಲದಕ್ಕಿಂತ ಮುಖ್ಯವಾಗಿ ತಿಂಗಳ ಮೊದಲಾರ್ಧ 9ನೇ ಮನೆಯಲ್ಲಿ ಇರುವಂತಹ ಆದಿತ್ಯನ ಸಂಚಾರವೇನಿದೆ, ಡಿಸೆಂಬರ್ 16ರಿಂದ ಅದು 10ನೇ ಮನೆಯಲ್ಲಿ ಸಂಚಾರ ಆರಂಭವಾಗುತ್ತದೆ. ಈ 10ನೇ ಮನೆಯ ಆದಿತ್ಯನ ಸಂಚಾರವು ಆದಿತ್ಯನು ಯೋಗಕಾರಕನೋ ಶುಭಕರನೋ ಆಗಿದ್ದಲ್ಲಿ ಮಾತ್ರ meenarashi ಸಂಜಾತರಿಗೆ ಉದ್ಯೋಗ ವಿಚಾರವಾಗಿ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಬಾಧಿಸಲಾರದು. ಅದೇ ಆದಿತ್ಯನೋ ಮಾರಕನೋ ಶತ್ರುವೋ ಅಥವಾ ಬಾಧಕನೋ ಆಗಿದ್ದಲ್ಲಿ 10ನೇ ಮನೆ ಆದಿತ್ಯ ಸಂಚಾರದ ಕಾಲದಲ್ಲಿ ಉದ್ಯೋಗಕ್ಕೆ ಸಂಬಂಧಿಸಿದಂತೆ ಬಹಳಷ್ಟು ಅಡಚಣೆಗಳು, ತೊಂದರೆಗಳು ಉಂಟಾಗುತ್ತವೆ. ಅದೇ ಏನಾದರೂ ಕುಜ, ರಾಹು, ಕೇತು ಅಥವಾ ರವಿಯ ದಶಾಭುಕ್ತಿ ಕಾಲವೋ ಅಂತರ್ಭುಕ್ತಿ ಅಥವಾ ಪ್ರಾಣಭುಕ್ತಿ ಕಾಲದಲ್ಲೋ ಜಾತಕರು ಇದ್ದಲ್ಲಿ ಉದ್ಯೋಗ ನಷ್ಟವಾಗುವಂತಹ ಸಾಧ್ಯತೆಗಳು ಇರುತ್ತದೆ. ಇನ್ನು ಕೆಲವರಿಗೆ ಕೆಲಸದ ಅಧಿಕ ಒತ್ತಡದಿಂದ ಬೇಸತ್ತು ಸ್ವಯಂ ತಾವೇ ಉದ್ಯೋಗವನ್ನು ತ್ಯಜಿಸುವಂತಹ ಸಾಧ್ಯತೆಗಳು ಇರುತ್ತವೆ. ಈ ತಿಂಗಳು ನಿಮಗೆ ಉದ್ಯೋಗ ವಿಚಾರವಾಗಿ ಯಾವುದೇ ಕಾರಣಕ್ಕೂ ನಿಮ್ಮ ಒಂದು ಸಹನೆ, ತಾಳ್ಮೆಯನ್ನು ಕಳೆದುಕೊಳ್ಳಬೇಡಿ, ಸಂಯಮದಿಂದಿರಿ. ಸಹೋದ್ಯೋಗಿ ಹಾಗೂ ಮೇಲಧಿಕಾರಿಗಳಿಂದ ನಿಮಗೆ ಉಂಟಾಗುತ್ತಿರುವಂತಹ ಒಂದು ಮಾನಸಿಕ ಹಿಂಸೆ ಏನಿದೆ, ಕಾಲಕ್ರಮೇಣ ಅಂದರೆ ಬಹಳ ದೀರ್ಘಕಾಲವಲ್ಲ, ಜನವರಿ 14ನೇ ತಾರೀಕಿನಿಂದಲೇ ಆ ಒಂದು ಎಲ್ಲ ಹಿನ್ನಡೆಗಳು ಮತ್ತು ನಿಮ್ಮನ್ನು ಸತಾಯಿಸುತ್ತಿರುವಂತಹ ಋಣಾತ್ಮಕ ಪರಿಸ್ಥಿತಿಗಳೇನಿದೆ ಅವೆಲ್ಲವೂ ಧನಾತ್ಮಕವಾಗಿ ಪರಿವರ್ತನೆಯಾಗಲಿದೆ. ಏಕೆಂದರೆ ಕರ್ಮಸ್ಥಾನದಲ್ಲಿನ ಆದಿತ್ಯನ ಸಂಚಾರವು ಅಶುಭವಾಗಿದ್ದಲ್ಲಿ ಲಾಭಸ್ಥಾನದ ಆದಿತ್ಯನ ಸಂಚಾರವು ಎಲ್ಲ ರೀತಿಯ ಶುಭ ಫಲಗಳನ್ನು ನೀಡುವಂಥದ್ದು. ಒಂದು ಬಹಳ ಸಮಾಧಾನದ ವಿಚಾರವೇನೆಂದರೆ ನಿಮ್ಮ ಕುಟುಂಬ ಸದಸ್ಯರು, ಭ್ರಾತೃವರ್ಗ ಹಾಗೂ ಪುತ್ರವರ್ಗವು ಸದಾಕಾಲ ನಿಮ್ಮ ಒಂದು ಒಳಿತಿಗಾಗಿ ನಿಮ್ಮ ಆರೈಕೆಯಲ್ಲಿ ಅವರನ್ನು ತೊಡಗಿಸಿಕೊಂಡು ನಿಮಗೆ ಮಾನಸಿಕವಾಗಿ ಎಲ್ಲ ರೀತಿಯ ಶಕ್ತಿ ಚೈತನ್ಯಗಳನ್ನು ತುಂಬುತ್ತಾ ನಿಮ್ಮನ್ನು ಹುರಿದುಂಬಿಸುತ್ತಾ ನಿಮ್ಮನ್ನು ಯಾವುದೇ ರೀತಿಯಾದಂತಹ ಕೆಟ್ಟ ಕಾಲದಲ್ಲಿ ಇದ್ದರೂ ಸಹಿತ ಕಾಪಾಡಿಕೊಂಡು ನಿಮ್ಮನ್ನು ಜೋಪಾನ ಮಾಡುವ ಕುಟುಂಬ ಸದಸ್ಯರು, ಪುತ್ರವರ್ಗವು ಹಾಗೂ ಭ್ರಾತೃವರ್ಗದ ಸಹಕಾರದಿಂದ ನೀವು ಈ ತಿಂಗಳು ಎಲ್ಲ ರೀತಿಯ ಸಂಕಷ್ಟಗಳಿಂದ ದೂರಾಗಲಿದ್ದೀರಿ. ವೈಯಕ್ತಿಕ ಜೀವನದಲ್ಲಿ ದುಡುಕು ಅಥವಾ ಆತುರಾವೇಶದಿಂದ ಯಾವುದೇ ರೀತಿಯ ನಿರ್ಧಾರಗಳನ್ನು ಕೈಗೊಳ್ಳಬೇಡಿ. ವಿದ್ಯಾರ್ಥಿ ವರ್ಗವು ಸಾಧ್ಯವಾದಲ್ಲಿ ಪ್ರತಿನಿತ್ಯ ಶ್ರೀ ಶಾರದಾದೇವಿಯ ಭುಜಂಗ ಪ್ರಯಾತ ಸ್ತೋತ್ರವನ್ನು ಆಲಿಸುವುದು ಅಥವಾ ಪಠಿಸುವುದನ್ನು ರೂಢಿಸಿಕೊಂಡರೆ ಶ್ರದ್ಧಾಭಕ್ತಿಗಳಿಂದ ನೀವು ಅಭ್ಯಾಸ ಅಧ್ಯಯನದಲ್ಲಿ ತೊಡಗಬಹುದು. ಇತರೆ ವಿಷಯಗಳೆಡೆ ನಿಮ್ಮ ಒಂದು ಮನಸ್ಸು ಎಳೆದುಕೊಂಡು ಹೋಗದೆ ವಿದ್ಯಾಭ್ಯಾಸದಲ್ಲೇ ಮನಸ್ಸು ಕೇಂದ್ರೀಕರಿಸುವಂತೆ ಆ ಒಂದು ವಾಗ್ದೇವಿಯ ಅನುಗ್ರಹ ನಿಮಗೆ ಒಳ್ಳೆಯದನ್ನು ಮಾಡಲಿದೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೀವ್ರವಾದಂತಹ ಹಿನ್ನಡೆ ಇಲ್ಲ. ಹಣಕಾಸು ಸಮಸ್ಯೆಗಳೇನಾದರೂ ಇದ್ದಲ್ಲಿ ಅದು ನಿಮ್ಮ ಆತ್ಮೀಯರಿಂದಲೇ ಬಗೆಹರಿಯುತ್ತದೆ. ಎಲ್ಲದಕ್ಕಿಂತ ಪ್ರಮುಖವಾಗಿ ಪ್ರಧಾನವಾಗಿ ಯಾವಾಗ ಕರ್ಮಕಾರಕ ಶನೈಶ್ಚರನು ನಿಮ್ಮ ಜನ್ಮರಾಶಿಯಲ್ಲೇ ಸಂಚರಿಸುತ್ತಿದ್ದಾನೋ ಸ್ವಾಸ್ಥ್ಯ ಸಂರಕ್ಷಣೆಗೆ ಪ್ರಥಮ ಆದ್ಯತೆಯನ್ನು ನೀಡಿ ಶಿಸ್ತುಬದ್ಧ ಹಾಗೂ ನಿತ್ಯ ನೇಮಗಳನ್ನು ತಪ್ಪಿಸಬೇಡಿ. ಸೂಕ್ತ ಸಮಯಕ್ಕೆ ಔಷಧೋಪಚಾರವನ್ನು ತಪ್ಪಿಸದಿರಿ. ನಿಮಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು, ಪೀಡಾ ಹಾಗೂ ಬಾಧೆಗಳು ಇದ್ದಲ್ಲಿ ನೀವು ಪ್ರತಿನಿತ್ಯ ದತ್ತಮಾಲಾ ಸ್ತೋತ್ರ ಹಾಗೂ ಗಣಪತಿ ಅಥರ್ವಶೀರ್ಷ ಸ್ತೋತ್ರವನ್ನು ಪಠಿಸಿ. ನಿಮಗೆಲ್ಲ ಒಳ್ಳೆಯದಾಗಲಿ.
ನಿಮ್ಮ ಕಷ್ಟ ಕಾರ್ಪಣ್ಯಗಳು ಪರಿಹಾರವಾಗಲಿ, ನಿಮಗೆ ಆ ಭಗವಂತನ ಅನುಗ್ರಹವು ಸಿಗಲಿ ಎಂದು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಮತ್ತೊಮ್ಮೆ ನೆನಪಿಸುತ್ತೇನೆ, ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ನಿಮ್ಮವರನ್ನು ಸಬ್ಸ್ಕ್ರೈಬ್ ಮಾಡಿಸಿ, ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಲಹೆ ಅಭಿಪ್ರಾಯಗಳನ್ನು ತಿಳಿಸಿ. ಮತ್ತೆ ಮುಂದಿನ ಜ್ಯೋತಿಷ್ಯ ಕಾರ್ಯಕ್ರಮದಲ್ಲಿ ಭೇಟಿಯಾಗುತ್ತೇನೆ. ಧನ್ಯವಾದಗಳು.